ನಮ್ಮ ನಿಮ್ಮೆಲ್ಲರ ಹೆಮ್ಮೆಯ ಮತ್ತು ಅಭಿಮಾನದ ಕಾರ್ಯಕ್ರಮ ಪ್ರತಿಭಾ ಪುರಸ್ಕಾರ. ಸುಮಾರು ಎರಡೂವರೆ ಲಕ್ಷ ಜನ ಸರ್ಕಾರಿ ನೌಕರರು ಸೇರಿರುವಂಥ ಸಭೆಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಭಾಗವಹಿಸಿದ್ರು. ಅದು ಒಂದು ಸಮ್ಮೇಳನ, ಒಂದು ಸಂದರ್ಭ. ಮತ್ತೊಮ್ಮೆ ಐವತ್ತು ಸಾವಿರ ಸರ್ಕಾರಿ ನೌಕರರು ಸೇರಿರುವಂಥ ಸಭೆಯಲ್ಲಿ ಕೂಡ ಭಾಗವಹಿಸಿದ್ರು. ಅದು ಕೂಡ ಸಂಭ್ರಮವನ್ನು ತಂದಿತು. ಆದರೆ ಈ ಬಾರಿ ಮೊಟ್ಟ ಮೊದಲ ಬಾರಿಗೆ ಸರ್ಕಾರಿ ನೌಕರ ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಯಾರಾದರೂ ಕೂಡ ಮುಖ್ಯಮಂತ್ರಿಗಳು ಮೊಟ್ಟ ಮೊದಲ ಬಾರಿಗೆ ಭಾಗವಹಿಸಿದ್ದಾರೆ ಅಂತ ಹೇಳಿದ್ರೆ ಅದು ಸಿದ್ದರಾಮಯ್ಯ ಸಾಹೇಬರು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಸಹಜ, ಮುಖ್ಯಮಂತ್ರಿಗಳನ್ನು ಕರೆದ್ರೆ ಲಕ್ಷೋಪಲಕ್ಷ ಸರ್ಕಾರ ನೌಕರರು ಸೇರಿದ್ರೆ ಮಾತ್ರ ಬರ್ತಾರೆ ಅಂತ ತಾವು ಅಂದ್ಕೊಂಡಿದ್ರಿ. ಮೈಸೂರು ಜಿಲ್ಲೆಯಲ್ಲಿ ನಡೀತಾ ಇರುವಂಥ ನಾಲ್ಕು ಜಿಲ್ಲೆಗಳ ನಮ್ಮ ಸುಮಾರು ಆರುನೂರೈವತ್ತು ಮಕ್ಕಳ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಇವತ್ತು ಬಂದಿರೋದು ನಮ್ಮ ನಿಮ್ಮೆಲ್ಲರ ಸುದೈವ ಅಂತ ಹೇಳಿ ಬಹಳ ಅಭಿಮಾನದಿಂದ ನಾನು ಅವ್ರಿಗೆ ಗೌರವವನ್ನು ಕೂಡ ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಬಹುಶಃ ಮಾನ್ಯ ಮುಖ್ಯಮಂತ್ರಿಗಳು ಸಾಮಾನ್ಯ ವರ್ಗದ ಕುಟುಂಬದಿಂದ ಬಂದು ಒಬ್ಬ ದೇಶೀಯ ಸೊಗಡಿನ ನಾಯಕನಾಗಿ ಕಾಯಕ ತತ್ಪರತೆ, ಕಾಯಕ ನಿಷ್ಠೆ, ಸಾಮಾನ್ಯ ಜನರ ಬಗ್ಗೆ ಕಳಕಳಿಯನ್ನು ಹೊಂದುವ ಮೂಲಕ ಚಿಂತನಾಶೀಲರಾಗಿ, ಅಭಿವೃದ್ಧಿಶೀಲರಾಗಿ, ದೀನ ದಲಿತರ ಶೋಷಿತರ ಧ್ವನಿಯಾಗಿ, ಸಾಮಾಜಿಕ ನ್ಯಾಯದ ಪರವಾಗಿ ಹೋರಾಟಗಳನ್ನು ಮಾಡುವುದರ ಮೂಲಕ ಸಮ ಸಮಾಜ ನಿರ್ಮಾಣದಲ್ಲಿ ಹೆಜ್ಜೆ ಗುರುತುಗಳನ್ನು ಮೂಡಿಸಿರುವಂಥ ಹದಿನಾಲ್ಕು ಬಾರಿ ರಾಜ್ಯದಲ್ಲಿ ಅತಿ ಹೆಚ್ಚು ಬಜೆಟ್ಗಳನ್ನು ಮಂಡಿಸಿದ ಹೆಗ್ಗಳಿಕೆಯನ್ನು ತೆಗೆದುಕೊಂಡು ಎಲ್ಲ ಬಜೆಟ್ಗಳಲ್ಲೂ ಕೂಡ ತುಳಿತಕ್ಕೆ ಒಳಗಾದವರ ಬಗ್ಗೆ ಚಿಂತನೆ, ಜನಪರ ಗ್ಯಾರಂಟಿ ಯೋಜನೆಗಳನ್ನು ನುಡಿದಂತೆ ನಡೆದ ಈ ರಾಜ್ಯ ಸರ್ಕಾರದಲ್ಲಿ ಯಾರಾದರೂ ಕೂಡ ಕರ್ನಾಟಕದಲ್ಲಿ ಮೋಸ್ಟ್ ಲೀಡರ್ ಇದ್ರೆ ಅದು ನಮ್ಮ ನಿಮ್ಮ ಹೆಮ್ಮೆಯ ಒಬ್ಬರೇ ಸಿದ್ದರಾಮಯ್ಯನವರು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂಥ ಸನ್ಮಾನ್ಯರು ಅತ್ಯಂತ ಅಗಾಧಪೂರ್ವವಾಗಿರುವಂಥ, ಅಚಲವಾಗಿರುವಂಥ ನಂಬಿಕೆ ವಿಶ್ವಾಸಗಳನ್ನು ಇಟ್ಕೊಂಡು ಈ ನಾಡಿನ ತುಡಿತ ಮಿಡಿತಗಳ ಬಗ್ಗೆ ಅಭಿಮಾನವನ್ನು ಹೊಂದಿ ಅತ್ಯಂತ ಅಂಕಿ ಅಂಶಗಳನ್ನು ನಿಖರವಾಗಿ ಹೇಳುವಂತಹ ಮತ್ತು ಅಗಾಧವಾದ ನೆನಪಿನ ಶಕ್ತಿಯನ್ನು ಹೊಂದಿರುವಂತಹ, ನಾಡಿನ ಜನಗಳ ಬಗ್ಗೆ ಸದಭಿಪ್ರಾಯಗಳನ್ನು ಹೊಂದಿರುವಂಥ, ಇತಿಹಾಸ, ವರ್ತಮಾನ, ಭವಿಷ್ಯದ ಬಗ್ಗೆ ಚಿಂತನೆಗಳನ್ನು ಹೊಂದಿರುವಂಥ, ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಜನರೇಷನ್ನಲ್ಲಿ ಯಾರಾದರೂ ನಾಯಕರು ನಮ್ಮ ಕಣ್ಮುಂದೆ ಬರ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಹೆಮ್ಮೆಯ ಸಿದ್ದರಾಮಯ್ಯ ಸಾಹೇಬರು ಅನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತಾನೆ. ಇಂಥ ನಾಯಕರು ನಮ್ಮ ಹೆಮ್ಮೆಯ ಸುಮಾರು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪ್ರಾರಂಭವಾಗಿರುವಂಥ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನೂರ ಐದು ವರ್ಷಗಳನ್ನು ಪೂರೈಸ್ತಾ ಇದೆ. ಇಂಥ ಒಂದು ಸಂಘಟನೆಯ ಈ ಒಂದು ನೇತೃತ್ವದ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘ ಸುಮಾರು ಐದು ಲಕ್ಷದ ಇಪ್ಪತ್ತೈದು ಸಾವಿರ ನೌಕರನ್ನ ಇವತ್ತಿನ ದಿನಗಳಲ್ಲಿ ಪ್ರತಿನಿಧಿಸ್ತಾ ಇದೆ. ಒಂದು ಕಾಲದಲ್ಲಿ ಏಳು ಲಕ್ಷದ ಇಪ್ಪತ್ತು ಸಾವಿರ ನೌಕರರಿದ್ರು. ಇವತ್ತು ಕಾರಣಾಂತರದಿಂದ ಸಂಖ್ಯೆಗಳು ಕಡಿಮೆ ಆಗ್ತಾ ಇದೆ. ಅನೇಕ ಹೋರಾಟಗಳನ್ನು ಮಾಡಿ ಅನೇಕ ಬೆನಿಫಿಟ್ಸ್ಗಳನ್ನು ಸರ್ಕಾರದ ಮೂಲಕವಾಗಿ ನಾವು ಈ ರಾಜ್ಯದ ನೌಕರಿಗೆ ಕೊಟ್ಟಿರುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ನೆನಪು ಮಾಡ್ಕೊಳ್ಳಿಕ್ಕೆ ಬಯಸ್ತೇನೆ. ಸರ್, ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ, ಇಡೀ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ನೌಕರರನ್ನ ಪ್ರತಿನಿಧಿಸುವಂಥ ಸಂಘಟನೆಗಳು ಎರಡು ಮೂರು ಇದ್ದಾವೆ. ಆದರೆ ಕರ್ನಾಟಕದಲ್ಲಿ ಮಾತ್ರ ರಾಜ್ಯ ಸರ್ಕಾರಿ ನೌಕರರ ಪ್ರತಿನಿಧಿಸುವಂತ ಅಖಂಡ ಏಕೈಕ ಒಂದೇ ಸಂಘಟನೆ ರಾಜ್ಯ ಸರ್ಕಾರಿ ನೌಕರ ಸಂಘ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ನಾವು ಯಾವುದೇ ಸಂದರ್ಭದಲ್ಲೂ ಕೂಡ ನಾವು ಒಟ್ಟಾಗಿದ್ದೇವೆ, ಸಂಘಟಿತರಾಗಿದ್ದೇವೆ, ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡಬಹುದು ಅಂತ ಹೇಳಿ ನಾವು ಯಾವತ್ತೂ ಕೂಡ ಭಾವಿಸ್ಕೊಂಡಿಲ್ಲ. ಯಾವುದೇ ಸಂದರ್ಭಗಳಲ್ಲೂ ಕೂಡ ಮಾತುಕತೆ, ಚರ್ಚೆ, ಸಂಧಾನಗಳನ್ನು ಮಾಡಿ ನಮ್ಮ ಹಕ್ಕುಗಳನ್ನು ಈಡೇರಿಸಿಕೊಂಡಿರುವಂಥದ್ದು ನಮ್ಮ ವಿಚಾರದಲ್ಲಿ ಸಾಂಪ್ರದಾಯಿಕವಾಗಿ ಬಂದಿದೆ. ಏನಾದರೂ ಹೋರಾಟ ಅನ್ನುವಂಥದ್ದಿದ್ರೆ ಅದು ಕೊನೆಯ ಅಸ್ತ್ರವಾಗಿ ನಾವು ಯಾವತ್ತೂ ಕೂಡ ತೆಗೆದುಕೊಂಡಿದ್ದೇವೆ ಅನ್ನುವಂಥದ್ದನ್ನು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇತ್ತೀಚೆಗೆ ತಾವು ಕೂಡ ಒಂದು ನಿರ್ದೇಶನ ಕೊಟ್ಟಂಥ ಸಂದರ್ಭದಲ್ಲಿ ಕೂಡ ಏನು ಕಾರ್ಪೊರೇಷನ್ ಎಂಪ್ಲಾಯಿ ಮುಷ್ಕರವನ್ನ ವಾಪಸ್ ತೆಗೆದುಕೊಂಡಾಗಲೂ ಕೂಡ ತಮ್ಮ ಮಾರ್ಗದರ್ಶನದ ಮೂಲಕ ನಾವೆಲ್ಲರಿಗೆ ನಿರ್ದೇಶನಗಳನ್ನು ಕೊಟ್ಟಿದ್ದು ಕೂಡ ಈ ಸಂಘಟನೆಯ ಒಂದು ಗೌರವದ ಸಂಕೇತ. ವಿಶೇಷವಾಗಿ ನಮ್ಮ ನೌಕರರು ಅನೇಕ ಒತ್ತಡದಲ್ಲಿ ಕೆಲಸ ಮಾಡ್ತೇವೆ, ಆದರೆ ಅನೇಕ ಸಮಾಜಮುಖಿ ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಕೋವಿಡ್ ಬಂದಿರೋದಾಗಿರ್ಬೋದು, ಫ್ಲಡ್ ಬಂದಾಗ ಇರ್ಬೋದು, ಬರ ಬಂದಂಥ ಸಂದರ್ಭದಲ್ಲಿ ಒಂದು ಸಾವಿರದ ಐನೂರು ಕೋಟಿ ದೇಣಿಗೆಗಳನ್ನು ಸರ್ಕಾರಕ್ಕೆ ಕೊಟ್ಟಂಥ ಒಂದು ದೊಡ್ಡ ಸಂಘಟನೆ ರಾಜ್ಯ ಸರ್ಕಾರಿ ನೌಕರ ಸಂಘ ಅನ್ನುವಂಥದ್ದನ್ನು ಬಹಳ ಹೆಮ್ಮೆ ಅಭಿಮಾನದಿಂದ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇಂಥ ಒಂದು ಸಂಘಟನೆ ತಾವು ಪ್ರತಿ ವರ್ಷ ನಲವತ್ತು ಐವತ್ತು ಸಾವಿರ ಕೋಟಿ ಬಜೆಟ್ಗಳನ್ನು ಹೆಚ್ಚಿಸುವಂಥ ಸಂದರ್ಭದಲ್ಲಿ ಇವತ್ತು ಬಜೆಟ್ಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಹಣಕಾಸಿನ ಸಂಪನ್ಮೂಲವನ್ನು ಕಲೆಕ್ಟ್ ಮಾಡುವಂಥ ವಿಚಾರ ತೆಗೆದುಕೊಂಡಾಗ ತಾವೇ ಬಹಳ ಕಡೆ ಹೇಳ್ತಾ ಇರ್ತೀರಾ, ವಾಣಿಜ್ಯ ತೆರಿಗೆ ಇಲಾಖೆ ಒಂದು ಲಕ್ಷ ಕೋಟಿ ಅಂದ್ರೆ ಇಡೀ ದೇಶದಲ್ಲಿ ಅತಿ ಹೆಚ್ಚು ಎರಡನೇ ರಾಜ್ಯವಾಗಿ ಟ್ಯಾಕ್ಸ್ ಕಲೆಕ್ಷನ್ ಮಾಡುವಂಥ ಯಾವುದಾದ್ರೂ ಸರ್ಕಾರ ಯಾವುದಾದ್ರೂ ರಾಜ್ಯ ಇದ್ರೆ ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಸರ್ಕಾರಿ ನೌಕರರು ಅನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳ್ಕೊಳ್ಳಿಕ್ಕೆ ಬಯಸ್ತೇನೆ. ನಮ್ಮ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಗ್ರೋತ್ ರೇಟ್ ಇರ್ಬೋದು, ನಮ್ಮ ಎಫಿಷಿಯನ್ಸಿ ಇರ್ಬೋದು, ಇವತ್ತು ಖಾಲಿ ಹುದ್ದೆಗಳಿದೆ, ಎನ್ ಪಿ ಎಸ್ ಸಮಸ್ಯೆ ಇದೆ, ಹೆಲ್ತ್ ಸ್ಕೀಮ್ ಕೂಡ ಇಲ್ಲ, ಸೆಂಟ್ರಲ್ Pay Commission ಇಲ್ಲ, ಇದೆಲ್ಲ ಇಲ್ಲದೆ ಇದ್ರೂ ಕೂಡ ನಾವು ಅತ್ಯಂತ ಪ್ರಾಮಾಣಿಕವಾಗಿ ಕಳಕಳಿಯಿಂದ ತಮ್ಮ ನಿರ್ದೇಶನಗಳನ್ನ ಜಾರಿಗೆ ತರೋದ್ರ ಮೂಲಕ ಗ್ಯಾರಂಟಿ ಯೋಜನೆಗಳನ್ನ ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ತಲುಪಿಸುವಂತ ಕೆಲಸವನ್ನು ಮಾಡ್ತಾ ಇರುವಂಥದ್ದು ತಮಗೆಲ್ಲ ಕೂಡ ಗೊತ್ತಿರುವಂಥ ವಿಚಾರ. ಇಂಥ ಒಂದು ಬೃಹತ್ತಾಗಿರುವಂಥ ಸಂಘಟನೆಗೆ ತಾವು ಕೂಡ ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಬಹುಶಃ ಅವಾಗೆಲ್ಲ ಕೂಡ ಸಿದ್ದರಾಮಯ್ಯ ಸಾಹೇಬ್ರನ್ನ ನಾವೆಲ್ಲ ಕೂಡ ಅವರ ಐದನೇ ವೇತನ ಆಯೋಗ, ಆರನೇ ವೇತನ ಆಯೋಗದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನೌಕರರ ವಿರೋಧಿಗಳು, ಸಿದ್ದರಾಮಯ್ಯನವರು ವೇತನ ಆಯೋಗವನ್ನು ಕೊಡೋದೇ ಇಲ್ಲ ಅನ್ನುವಂಥ ಒಂದಿಷ್ಟು ಚರ್ಚೆಗಳು ಕೂಡ ಆಗ್ತಾ ಇತ್ತು. ಮಾನ್ಯರ ಗಮನಕ್ಕೆ ಕೂಡ ಬಂದಿತ್ತು. ನಮ್ಮ ಸಭೆಗಳಲ್ಲೂ ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಪ್ರಸ್ತಾಪವನ್ನು ಮಾಡಿದರು. ಬಹುಶಃ ನಾನು ತಿಳಿದ ಮಟ್ಟಿಗೆ ಆರು ಮತ್ತು ಏಳನೇ ವೇತನ ಆಯೋಗವನ್ನ ಯಥಾವತ್ತಾಗಿ ಎರಡು ವೇತನ ಆಯೋಗಗಳನ್ನ ಜಾರಿಗೊಳಿಸುವಂತ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಬರುತ್ತೆ ಅನ್ನೋದನ್ನ ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಆರನೇ ವೇತನ ಆಯೋಗದ ಸಂದರ್ಭದಲ್ಲಿ ಸುಮಾರು ಹತ್ತು ಸಾವಿರದ ಐನೂರು ಕೋಟಿ, ಬಹುಶಃ ನಾವೆಲ್ಲ ಹೇಳ್ಬೇಕಾದ್ರೆ ಒಂದು ರೌಂಡ್ ಫಿಗರ್ ಹೇಳ್ತೇವೆ, ಸಾಹೇಬರು ಹತ್ತು ಸಾವಿರದ ಐನೂರ ನಲವತ್ತೆಂಟು ಕೋಟಿ ಅಂತೇಳಿ ಬಹಳ ಸ್ಪಷ್ಟವಾಗಿ ಕೂಡ ಹೇಳುವಂಥದ್ದು. ಅಂದ್ರೆ ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ, ಆರನೇ ವೇತನ ಆಯೋಗದ ಸಂದರ್ಭದಲ್ಲಿ ಸುಮಾರು ಆರು ಲಕ್ಷ ಸರ್ಕಾರಿ ನೌಕರರು, ನಾಲ್ಕು ಲಕ್ಷ ನಿವೃತ್ತ ನೌಕರರು, ಸುಮಾರು ಎರಡು ಲಕ್ಷದ ಹೆಚ್ಚಳ ಆಗಿದೆ. ಬಹುಶಃ ನಮ್ಮ ಬದುಕಿನಲ್ಲಿ, ನಮ್ಮ ವೃತ್ತಿ ಬದುಕಿನಲ್ಲಿ ವೇತನಗಳು ಜಾಸ್ತಿ ಆಗಬೇಕು ಅನ್ನುವಂಥ ಕನಸು ನಮ್ದಿರ್ತದೆ. ಆ ಕನಸನ್ನು ಸಾಕಾರಗೊಳಿಸಿದಂಥವ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂಥ ಸಿದ್ದರಾಮಯ್ಯ ಸಾಹೇಬರು ಅನ್ನೋದನ್ನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಬಹುಶಃ ಇತ್ತೀಚೆಗೆ ನಾವು ಪೇಪರ್ನಲ್ಲಿ ನೋಡ್ತಾ ಇದ್ದೇವೆ, ಎರಡು ಮೂರು ರಾಜ್ಯಗಳಲ್ಲಿ ಐದು ತಿಂಗಳಾಯ್ತು ಡಿ ಎಗಳನ್ನ ಕೊಟ್ಟಿಲ್ಲ. ಕಾರಣ ಯಾಕೆ? ನಮ್ಗೆ ಡಿ ಎ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ನಾವು ಟಾರ್ಗೆಟ್ ರೀಚ್ ಆಗ್ತಾ ಇಲ್ಲ, ರೆವಿನ್ಯೂ ಕಲೆಕ್ಷನ್ ಆಗ್ತಾ ಇಲ್ಲ ಅನ್ನುವಂಥ ಕೂಗುಗಳು ನಮ್ಮ ನೆರೆಹೊರೆಯ ರಾಜ್ಯದಲ್ಲಿದೆ. ಬಹುಶಃ ಸನ್ಮಾನ್ಯರು ಮುಖ್ಯಮಂತ್ರಿಗಳಾದ ನಂತರದಲ್ಲಿ ನಮ್ಮ ಡಿ ಎಗಳನ್ನ ಕಾಲ ಕಾಲಕ್ಕೆ ಕೊಡ್ತಾ ಇರುವಂಥದ್ದು ಕೂಡ ನಮ್ಮೆಲ್ಲರ ಸಂತೋಷದ ಸಂಗತಿ ಎನ್ನುವಂಥದ್ದನ್ನ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಮೊನ್ನೆ ಕೂಡ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಒಂದು ಯೋಜನೆಯನ್ನು ಘೋಷಣೆ ಮಾಡಿದ್ರು. ನಮ್ಮ ಯಾವುದೇ ಸರ್ಕಾರಿ ನೌಕರರು ಕರ್ತವ್ಯ ನಿರತ ಅವಧಿನಲ್ಲಿ ಆಕ್ಸಿಡೆಂಟಲ್ ಡೆತ್ ಆದ್ರೆ ಅವರ ಕುಟುಂಬಕ್ಕೆ ಒಂದು ಕೋಟಿ ಪರಿಹಾರ ಕೊಡುವಂತ ಸ್ಯಾಲರಿ ಪ್ಯಾಕೇಜ್ ಯೋಜನೆ ಜಾರಿಗೆ ಬಂದಿದೆ ಅನ್ನುವಂಥದ್ದನ್ನ ಕೂಡ ನಾನು ನಿಮ್ಮೆಲ್ಲರ ಪರವಾಗಿ ಜೋರಾದ ಚಪ್ಪಾಳೆಯ ಮೂಲಕ ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಬಹುಶಃ ಇದೆಲ್ಲ ಕೂಡ ದೀರ್ಘಕಾಲದ ಕನಸು, ನಮ್ಗಾಗಿರ್ಲಿಲ್ಲ. ಬಹುಶಃ ಸಿದ್ದರಾಮಯ್ಯ ಸಾಹೇಬರು ಬಂದಂತ ನಂತರದಲ್ಲಿ ಈ ಕೆಲಸವನ್ನ ಮಾಡೋದನ್ನು ನಾವ್ಯಾರು ಕೂಡ ಮರೀಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೆಲ್ಲ ನೌಕರಿಗೆ ಕೂಡ ಜ್ಯೋತಿ ಸಂಜೀವಿನಿ ಯೋಜನೆಯನ್ನ ಎರಡು ಸಾವಿರದ ಹದಿನೈದರಲ್ಲಿ ಸನ್ಮಾನ್ಯರು ಮುಖ್ಯಮಂತ್ರಿಗಳಾಗಿದ್ದಾಗ ಬ್ಯಾಂಕ್ವೆಟ್ ಹಾಲ್ನಲ್ಲಿ ಲೋಕಾರ್ಪಣೆಯನ್ನು ಮಾಡಿದ್ರು. ಅವಾಗ ಏಳು ತೀವ್ರತರವಾದ ಕಾಯಿಲೆಗಳಿಗೆ ನಮ್ಮ ನೌಕರರು, ನಮ್ಮ ಮಕ್ಕಳಿಗೆ, ನಮ್ಮ ತಂದೆ ತಾಯಿಗಳಿಗೆ ಆ ಯೋಜನೆ ಅನುಕೂಲ ಆಗ್ತಿತ್ತು. ಇತ್ತೀಚೆಗೆ ಕಳೆದ ಎರಡು ತಿಂಗಳ ಹಿಂದೆ ಸರ್ಕಾರಿ ಆದೇಶವನ್ನು ಹೊರಡಿಸಿದ್ದಾರೆ. ಈ ರಾಜ್ಯದ ಎಲ್ಲ ಸರ್ಕಾರಿ ನೌಕರರಿಗೆ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಕಾಂಟ್ರಿಬ್ಯೂಷನ್ ಸ್ಕೀಮಲ್ಲಿ ಎಲ್ಲ ನೌಕರರಿಗೆ ಕೂಡ ಸರ್ಕಾರದ ಮೂಲಕವಾಗಿ ಕೊಡುವಂತ ಯೋಜನೆಯನ್ನ ಈಗಾಗಲೇ ಚಾಲನೆ ಕೊಟ್ಟು ಆದೇಶವನ್ನು ಹೊರಡಿಸಿದ್ದಾರೆ. ಅಧಿಕೃತವಾಗಿ ಲೋಕಾರ್ಪಣೆ ಮಾಡುವಂತ ಅಂತಿಮ ಘಟ್ಟದ ಕೆಲಸ ಮಾತ್ರ ಬಾಕಿ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಈ ವೇದಿಕೆಯಲ್ಲಿ ಆ ಸಂಗತಿಗಳನ್ನು ಕೂಡ ಹೇಳೋರಿದ್ದಾರೆ ಎನ್ನುವಂಥದ್ದನ್ನ ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದೆಲ್ಲದರ ಜೊತೆ ಇವತ್ತು ಎನ್ ಪಿ ಎಸ್ ಅನ್ನುವಂಥ ಒಂದು ಉದ್ಯೋಗ, ಎನ್ ಪಿ ಎಸ್ ಅನ್ನುವಂಥ ಒಂದು ಯೋಜನೆ ಮಾನ್ಯ ಮ್ಯಾನಿಫೆಸ್ಟೋದಲ್ಲಿ ಕೂಡ ಮಾನ್ಯ ಸಿ ಎಂ ಸಾಹೇಬರು ಕೂಡ ಸ್ಪಷ್ಟಪಡಿಸಿದ್ದಾರೆ. ನಮ್ಮ ಸರ್ಕಾರ ಬಂದ್ರೆ ಎನ್ ಪಿ ಎಸ್ ನೌಕರರು ಏನೀಗ ಹದಿಮೂರುವರೆ ಸಾವಿರ ಜನ ಎನ್ ಪಿ ಎಸ್ ನೌಕರನ್ನ ಒ ಪಿ ಎಸ್ ವ್ಯಾಪ್ತಿಗೆ ತೆಗೆದುಕೊಂಡು ಬಂದಿದ್ದೇವೆ. ಇನ್ನಿರುವಂಥ ಎರಡು ಲಕ್ಷದ ಇಪ್ಪತ್ತೈದು ಸಾವಿರ ಎನ್ ಪಿ ಎಸ್ ನೌಕರನ್ನ ಒ ಪಿ ಎಸ್ ವ್ಯಾಪ್ತಿಗೆ ತರೋದು ನಮ್ಮ ಜವಾಬ್ದಾರಿ ಇದೆ. ಎರಡು ಮೂರು ಸಭೆಗಳಲ್ಲಿ ಕೂಡ ಹೇಳಿದ್ದಾರೆ. ಈಗಾಗಲೇ ಕಮಿಟಿ ಕೂಡ ಕಾನ್ಸ್ಟಿಟ್ಯೂಟ್ ಆಗಿದೆ, ರಿಪೋರ್ಟ್ ಕೂಡ ರೆಡಿ ಆಗಿದೆ. ಆ ರಿಪೋರ್ಟ್ ತರಿಸ್ಕೊಳ್ಳುವಂಥ ಕೆಲಸದ ಅಂತಿಮ ಹಂತಕ್ಕೆ ಕೂಡ ಆ ಕೆಲಸ ಬಾಕಿ ಇದೆ. ಅವರ ಅಪರ ಪ್ರಧಾನ ಕಾರ್ಯದರ್ಶಿಗಳಾಗಿರುವಂಥ ಅಂಜುಮ್ ಪರ್ವೇಜ್ ಅವರೇ ಆ ಕಮಿಟಿಯ ಚೇರ್ಮನ್ ಕೂಡ ಇದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳು ಆ ಒಂದು ರಿಪೋರ್ಟನ್ನು ಬೇಗ ತರಿಸ್ಕೊಂಡು ಆದಷ್ಟು ಬೇಗ ನಮ್ಮ ರಾಜ್ಯದ ಎರಡೂವರೆ ಲಕ್ಷ ನೌಕರರ ಭಾಗ್ಯ ಅವರ ಪಾಲಿನ ಭಾಗ್ಯವಿಧಾತರಾಗಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಈ ಸಂದರ್ಭದಲ್ಲಿ ಕೂಡ ನಾನು ಅವ್ರಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಇದು ಕೂಡ ಬಹಳ ಪ್ರಮುಖವಾಗಿರುವಂಥ ಯೋಜನೆ. ಸಾಕಷ್ಟು ಕಷ್ಟದಲ್ಲಿದ್ದೇವೆ, ನೊಂದಿದ್ದೇವೆ, ಸಮಸ್ಯೆಗಳು ಕೂಡ ಇದ್ದಾವೆ. ಅದನ್ನು ಕೂಡ ತಮ್ಮ ಗಮನ ಸೆಳೆಯುವಂಥ ಕೆಲಸವನ್ನ ನಾನಿವತ್ತು ಕೂಡ ಮಾಡಲಿಕ್ಕೆ ಬಯಸ್ತೇನೆ. ಇದೆಲ್ಲದರ ನಡುವೆ ತಮ್ಮ ಸರ್ಕಾರ ಕೂಡ ಬಂದಾಗ ಹೇಳಿತ್ತು, ಇವತ್ತು ಒತ್ತಡದಲ್ಲಿದ್ದೇವೆ, ಎರಡು ಲಕ್ಷದ ಅರವತ್ತು ಸಾವಿರ ಹುದ್ದೆಗಳು ಖಾಲಿ ಇದೆ. ಬಹುಶಃ ಒಳ ಮೀಸಲಾತಿ ಇರ್ಬೋದು, ಬೇರೆ ಬೇರೆ ಕಾರಣಕ್ಕಾಗಿ ಈ ನೇಮಕಾತಿ ಪ್ರಕ್ರಿಯೆಗಳು ಕೂಡ ಕಡಿತಗೊಂಡಿದೆ. ಅನೇಕ ಇಲಾಖೆಗಳಲ್ಲಿ ಇಪ್ಪತ್ತೈದು, ಮೂವತ್ತು, ನಲವತ್ತು ಪರ್ಸೆಂಟ್ ವರೆಗೆ ವೇಕೆನ್ಸಿಗಳು ಖಾಲಿ ಇದೆ. ಗುಡ್ ಗವರ್ನೆನ್ಸ್ ಕೊಡಲಿಕ್ಕೆ ಸಾಧ್ಯ ಇಲ್ಲ, ಟ್ಯಾಕ್ಸ್ ಕಲೆಕ್ಷನ್ ವಿಚಾರದಲ್ಲಿ ರೀಚ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ತಮ್ಮ ಜನಪರ ಯೋಜನೆಗಳನ್ನ ಶ್ರೀಸಾಮಾನ್ಯನಿಗೆ ಮುಟ್ಟಿಸ್ಲಿಕ್ಕೆ ಮ್ಯಾನ್ ಪವರ್ ಕೂಡ ತುಂಬಾ ಬೇಕಾಗ್ತದೆ. ಆ ವಿಚಾರದಲ್ಲಿ ಖಾಲಿ ಹುದ್ದೆಗಳನ್ನು ಹಂತ ಹಂತವಾಗಿ ಭರ್ತಿ ಮಾಡೋದ್ರ ಮೂಲಕ ಯುವಕರಿಗೆ ಅವಕಾಶಗಳನ್ನು ಕೊಟ್ಟು ಈ ನಾಡು ಕಟ್ಟುವಂಥ ವಿಚಾರದಲ್ಲಿ ತಾವು ಸಹಕಾರವನ್ನು ಕೊಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನ ತಮ್ಮ ಈ ಸಂದರ್ಭದಲ್ಲಿ ನಾನು ಅವ್ರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಯಸ್ತೇನೆ. ಸರ್, ಇದೆಲ್ಲದರ ಮುಖ್ಯವಾಗಿ ನಮ್ಮ ಹಲವಾರು ಸಭೆಗಳಲ್ಲಿ ಕೂಡ ತಾವು ಬಂದಿದ್ರಿ. ಬಹಳ ಜನ ಪ್ರಾಥಮಿಕ ಶಾಲಾ ಶಿಕ್ಷಕರು ಇಲ್ಲಿ ಕೂಡ ಬಂದಿದ್ದಾರೆ. ತಾವು ಎಲ್ಲ ಸಂದರ್ಭಗಳಲ್ಲಿ ಕೂಡ ಭಾಷಣದಲ್ಲಿ ಮಾತನಾಡ್ತಿರ್ತೀರಾ, ತಾವೆಲ್ಲ ಸಂದರ್ಭದಲ್ಲಿ ಕೂಡ ತಮ್ಮ ಭಾಷಣದಲ್ಲಿ ಮಾತಾಡ್ತೀರಾ. ತಮ್ಮ ಗುರುಗಳನ್ನ ರಾಜಪ್ಪ ಮಾಸ್ಟರನ್ನ ತಾವ್ಯಾವತ್ತೂ ಕೂಡ ನೆನಪು ಮಾಡ್ಕೊಳ್ತಿರ್ತೀರಾ. ಅದು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ವಾಚ್ ಮಾಡ್ತಾ ಇರ್ತೇವೆ. ಬಹುಶಃ ಅವತ್ತಿನ ರಾಜಪ್ಪ ಮಾಸ್ಟರ್ ಇರಲಿಲ್ಲ ಅಂದ್ರೆ ಇವತ್ತು ನಾನು ಮುಖ್ಯಮಂತ್ರಿ ಆಗ್ತಿರ್ಲಿಲ್ಲ ಅನ್ನುವಂಥ ಮಾತನ್ನ ತಮ್ಮ ಮಾತುಗಳಲ್ಲಿ ಕೂಡ ನಾವು ಕೂಡ ಕೇಳಿದ್ದೇವೆ. ಬಹುಶಃ ಇವತ್ತು ರಾಜ್ಯದಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದಾರೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ಪ್ರೌಢಶಾಲಾ ಶಿಕ್ಷಕರಿದ್ದಾರೆ. ಅವರೆಲ್ಲರಿಗೂ ಕೂಡ ಹಲವಾರು ಸಮಸ್ಯೆಗಳಿದೆ, ಸಾಕಷ್ಟು ಸಮಸ್ಯೆಗಳಿದೆ. ಆ ಎಲ್ಲ ಸಮಸ್ಯೆಗಳನ್ನು ತಮ್ಮ ಗಮನ ಸೆಳೆಯುವಂಥ ಕೆಲಸವನ್ನ ನಾನು ಮಾಡೋದಿಲ್ಲ. ಕಾನೂನಿನ ಅಡಿನಲ್ಲಿ ವೃಂದ ನೇಮಕಾತಿ ನಿಯಮಗಳ ಒಂದು ತಿದ್ದುಪಡಿ ಆಗಬೇಕು. ತಾವು ಚೀಫ್ ಸೆಕ್ರೆಟರಿ ಅವ್ರಿಗೆ ಹೇಳಿದ್ರೆ ಆ ಇಲಾಖೆಯ ಒಂದು ತಿದ್ದುಪಡಿ ಆದ್ರೆ ಯಾವುದೇ ಆರ್ಥಿಕ ಹೊರೆ ಆಗೋದಿಲ್ಲ. ಇಡೀ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ನಿಮ್ಮನ್ನು ಅತ್ಯಂತ ಇನ್ನಷ್ಟು ಕೂಡ ಗೌರವವನ್ನು ಸಲ್ಲಿಸ್ತಾರೆ. ದಯಮಾಡಿ ವೃಂದ ನೇಮಕಾತಿ ನಿಯಮಗಳ ಬಗ್ಗೆ ತಾವು ಕೂಡ ಹಿಂದೆ ಭರವಸೆ ಕೊಟ್ಟಿದ್ದೀರಾ, ಜಾರಿಗೆ ಬಂದಿಲ್ಲ, ಲೀಗಲ್ ಒಪಿನಿಯನ್ ಎಲ್ಲದೂ ಕೂಡ ಬಂದಿದೆ. ಆ ಕೆಲಸವನ್ನು ತಾವು ಮಾಡಿಕೊಟ್ರೆ ಈ ರಾಜ್ಯದ ಪ್ರಾಥಮಿಕ ಶಾಲಾ ಶಿಕ್ಷಕರು ತಮಗೆ ಚಿರಋಣಿಯಾಗಿರ್ತಾರೆ. ಸುಮಾರು ಎಂಬತ್ತು ಸಾವಿರ ಶಿಕ್ಷಕರ ಒಂದು ಬದುಕಿಗೆ ಅನುಕೂಲ ಆಗ್ತದೆ. ನಾಲ್ಕು ವರ್ಷಗಳಿಂದ ಅವರಿಗೆ ಮುಂಬಡ್ತಿಗಳ ಆಗಿಲ್ಲ. ಅನೇಕ ಜನ ಶಿಕ್ಷಕರು ವಯೋನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಈ ಕೆಲಸವನ್ನು ತಾವು ಮಾಡಿಕೊಡಬೇಕು. ಯಾವುದೇ ಆರ್ಥಿಕ ಹೊರೆ ಸರ್ಕಾರದ ಮೇಲೆ ಆಗೋದಿಲ್ಲ. ಶಿಕ್ಷಣ ಇಲಾಖೆ ಪ್ರಧಾನ ಕಾರ್ಯದರ್ಶಿಗಳು ಚೀಫ್ ಸೆಕ್ರೆಟರಿ ಅವರಿಗೆ ಹೇಳಿದ್ರೆ ಈ ಕೆಲಸ ಆಗ್ತದೆ, ಈ ಕೆಲಸವನ್ನು ತಾವು ಮಾಡಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನ ರಾಜ್ಯದ ಎಲ್ಲ ಶಿಕ್ಷಕರ ಪರವಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇನೆ ಸರ್.
ಇದ್ರ ಜೊತೆ ಸರ್ ಇನ್ನೊಂದು ಮೇಜರ್ ಡಿಮ್ಯಾಂಡ್ ಇದೆ ಸರ್. ಇತ್ತೀಚೆಗೆ ಹೆಚ್ಚುವರಿ ಶಿಕ್ಷಕರನ್ನುವಂಥದ್ದಿದೆ. ಶಿಕ್ಷಕರ ಮಕ್ಕಳ ಸಂಖ್ಯೆ ಜಾಸ್ತಿ ಆದರೆ ಬೇರೆ ಬೇರೆ ಕಡೆ ಶಿಫ್ಟನ್ನು ಮಾಡ್ತಾ ಇರ್ತಾರೆ ಸರ್. ನಮಗೆ ಶಿಫ್ಟ್ ಮಾಡಲಿ ಸರ್, ಆದರೆ ಈ ಸಿ ಎಂಡ್ ಆರ್ ಆಗದೇ ಇರುವಂಥ ಕಾರಣಕ್ಕಾಗಿ ಆ ಹುದ್ದೆಗಳನ್ನು ಪ್ರಮೋಷನ್ ಕೊಟ್ಟರೆ ಖಾಲಿ ಆಗ್ತಾ ಇತ್ತು. ಅದು ನಾಲ್ಕು ವರ್ಷದಿಂದ ಇಲ್ಲದೆ ಇರೋದ್ರಿಂದ ಬಹಳಷ್ಟು ಜನ ಮಹಿಳಾ ಶಿಕ್ಷಕರು ನಾಲ್ಕು ವರ್ಷ ಐದು ವರ್ಷ ರಿಟೈರ್ಮೆಂಟ್ಗೆ ಹತ್ರ ಇದೆ, ಹೆಲ್ತ್ ಸಮಸ್ಯೆ ಇದೆ, ಮಕ್ಕಳ ಸಮಸ್ಯೆ ಇದೆ, ನೂರಾರು ಕಿಲೋಮೀಟರ್ ದೂರ ಹೋಗ್ತಾರೆ. ಅವರಿಂದ ಕ್ವಾಲಿಟಿ ಎಜುಕೇಷನನ್ನು ಮಕ್ಕಳಿಗೆ ನಾವು ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಲೀನ್ ಶಿಫ್ಟನ್ನು ಮಾಡಲಿ, ಜಿ ಪಿ ಟಿ ಹುದ್ದೆಗಳನ್ನು ಗುರುತಿಸಿ ವಿತಿನ್ ತಾಲೂಕಿನಲ್ಲಿ ಅವ್ರಿಗೆ ಅಕಾಮಿಡೇಷನ್ ಮಾಡಿಕೊಡ್ಲಿ ಎನ್ನುವಂಥ ಒಂದು ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ತಮ್ಮ ಮೂಲಕ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ಕೊಳ್ತೇನೆ ಸರ್. ಇಷ್ಟು ಪ್ರಮುಖವಾಗಿರುವಂಥ ವಿಚಾರಗಳನ್ನು ಇಟ್ಕೊಂಡು ನಾನು ತಮ್ಮಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ ಸರ್. ನಾವು ತುಂಬ ತುಂಬ ಡಿಮ್ಯಾಂಡ್ಸ್ಗಳಿದೆ, ನಾನು ತುಂಬ ಹೇಳಲಿಕ್ಕೆ ಹೋದರೆ ತಮಗೆ ಕೂಡ ಬೇಸರ ಆಗ್ತದೆ ಸರ್. ನಮ್ಮ ತಮ್ಮ ಸಮಸ್ಯೆ ಕೂಡ ನಮಗೆ ಗೊತ್ತಿದೆ. ನಾವೆಲ್ಲ ಸರ್ಕಾರಿ ನೌಕರಿದ್ದೇವೆ. ಸರ್ಕಾರ ಜನಪರ ಯೋಜನೆಗಳನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸಾಕಷ್ಟು ಆರ್ಥಿಕ ಹೊರೆಗಳಿರೋ ಸಂದರ್ಭದಲ್ಲಿ ನಮ್ಮ ಇತಿಮಿತಿಗಳನ್ನು ಕೂಡ ನಾವು ಅರ್ಥ ಮಾಡಿಕೊಂಡು, ನಿಮ್ಮ ಪರಿಸ್ಥಿತಿಯನ್ನು ಕೂಡ ಅರ್ಥ ಮಾಡಿಕೊಂಡು, ಇವತ್ತಿನ ಜನಸಾಮಾನ್ಯರ ಸಮಸ್ಯೆ ನಮ್ಮ ಸಮಸ್ಯೆಗಳು ಅಂತೇಳಿ ಅರ್ಥ ಮಾಡಿಕೊಂಡು ಇಷ್ಟು ಸಮಸ್ಯೆಗಳನ್ನು ತಮ್ಮ ಗಮನ ಸೆಳೆಯುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಇದ್ಯಾವುದಕ್ಕೂ ಕೂಡ ಆರ್ಥಿಕ ಹೊರೆಗಳಾಗುವಂಥದ್ದಲ್ಲ, ಇವೆಲ್ಲ ಕೂಡ ನೌಕರರ ಅನುಕೂಲಕ್ಕಾಗಿ ಆಗುವಂಥದ್ದು ಅನ್ನುವಂಥದ್ದನ್ನು ಹೇಳ್ತಾ ಮೇಜರ್ ಆಗಿ ನಮ್ಮ ಎನ್ ಪಿ ಎಸ್ ಬಗ್ಗೆ ಕೂಡ ತಾವು ಸ್ಪಷ್ಟವಾದ ಸಂದೇಶವನ್ನು ಕೊಡ್ತೀರಾ ಅನ್ನುವಂಥ ವಿಶ್ವಾಸದ ಮಾತುಗಳನ್ನು ತಮ್ಮ ಗಮನ ಸೆಳೆಯುವಂಥ ನಾನು ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇಷ್ಟು ಪ್ರಮುಖವಾಗಿರುವಂಥ ವಿಚಾರವನ್ನು ತಮ್ಮ ಗಮನ ಕೇಳ್ತಾ, ವಿಶೇಷವಾಗಿ ಸರ್ ರಾಜ್ಯ ಸರ್ಕಾರಿ ನೌಕರ ಸಂಘ ನಾನು ಆರನೇ ವರ್ಷದಲ್ಲಿ ಅಧ್ಯಕ್ಷನಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಹಿಂದೆ ಕೂಡ ನಮ್ಮ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಅನ್ನುವಂಥ ಕಾರ್ಯಕ್ರಮ ಇರಲಿಲ್ಲ. ನಾನು ಅಧ್ಯಕ್ಷನಾದ್ಮೇಲೆ ಪ್ರತಿ ವರ್ಷ ಹತ್ತು ಸಾವಿರ ವಿದ್ಯಾರ್ಥಿಗಳಿಗೆ, ಬಹುಶಃ ಯಾವುದೇ ಕಾರ್ಪೊರೇಟ್ ಸಂಸ್ಥೆಯಲ್ಲೂ ಕೂಡ ಇಷ್ಟು ಪ್ರಮಾಣದಲ್ಲಿ ಪ್ರತಿಭಾ ಪುರಸ್ಕಾರವನ್ನು ಕೊಡಲಿಕ್ಕಿಲ್ಲ. ಇಲ್ಲಿಯವರೆಗೆ ಅರವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ದೇವೆ. ಇವತ್ತಿನ ದಿವಸ ತಮ್ಮ ಸಮ್ಮುಖದಲ್ಲಿ ಸುಮಾರು ಈ ಭಾಗದ ವಿದ್ಯಾರ್ಥಿಗಳಿಗೆ ಕೊಡಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ ಎನ್ನುವಂಥ ಮಾತನ್ನು ಹೇಳ್ತಾ, ಅನೇಕ ನೌಕರರಿದ್ದಾರೆ, ಅವರ ಮಕ್ಕಳಿದ್ದಾರೆ, ಸಾಕಷ್ಟು ಜನ S S L C P U ಸಿನಲ್ಲಿ highest ಟಾಪರ್ಸ್ಗಳಾಗಿದ್ದಾರೆ. ಬಹುಶಃ ಪ್ರೀತಿ ಎನ್ನುವಂಥ ಮೇಡಮ್ ಇಲ್ಲೇ ಕೂತ್ಕೊಂಡಿದ್ದಾರೆ, ತಮ್ಮ ಜಿಲ್ಲೆಯಿಂದ ಅವರು I A S ಆಗಿ ಕೂಡ ಸೆಲೆಕ್ಟ್ ಆಗಿದ್ದಾರೆ. ಸೊ ಹೀಗೆ ಅನೇಕ ವಿದ್ಯಾರ್ಥಿಗಳಿಗೆ ಒಂದು ಉತ್ತೇಜನ ನೀಡುವಂಥ ಕೆಲಸವನ್ನು ಇವತ್ತು ನಾವು ಮಾಡ್ತಾ ಇರೋದು ಕೂಡ ತುಂಬ ಸಂತೋಷವನ್ನು ತಂದಿದೆ. ಭಾಳಷ್ಟು ಜನ ವಿದ್ಯಾರ್ಥಿಗಳಿಗೆ ನಮಗೆ ಬಹಳ ಜನ ಯಾರು ರೋಲ್ ಮಾಡಲ್ಲ ಅಂತ ಹೇಳಿ ಒಂದಿಷ್ಟು ಚರ್ಚೆಗಳಾಗ್ತಾ ಇರುತ್ತೆ ಸರ್. ನಾವು ಬಹಳ ಕಡೆ ಒಳ್ಳೊಳ್ಳೆ ರಿಸೋರ್ಸ್ ಪರ್ಸನ್ ಎಲ್ಲ ಕರಿತೇವೆ. ಬಹುಶಃ ಮೈಸೂರು ಜಿಲ್ಲೆಗೆ ನಾವು ಯೋಚನೆ ಮಾಡಿದಾಗ ಈ ನಾಡಿಗೆ ಒಂದು ಶಕ್ತಿಯಾಗಿ, ಈ ನಾಡಿನ ಸುಧಾರಣೆಯಾಗಿ, ರೈತರ ಒಂದು ಕನಸಿನ ಭಾಗ್ಯ ವಿಧಾತರಾಗಿ ಯಾರಾದರೂ ಒಬ್ಬ ನಾಯಕ ಬಂದಿದ್ದಾರೆ, ಒಂದು ಸ್ಫೂರ್ತಿಯ ನಾಯಕ ಬಂದಿದ್ದಾರೆ, ನಮಗೆಲ್ಲ ಕೂಡ ರೋಲ್ ಮಾಡಲ್ ಯಾರು ಅಂತ ಹೇಳಿದ್ರೆ ನಾವು ಯೋಚನೆ ಮಾಡಿದ್ವಿ ವಿದ್ಯಾರ್ಥಿಗಳಿಗೆ ಯಾರು ಅಂದ್ರೆ ನಮ್ಮ ಕಣ್ಮುಂದೆ ಮೊದಲನಾಗಿ ನಿಲ್ಲುತ್ತ ನಿಲ್ತಾ ಇದ್ದವ್ರು ಯಾರು ಅಂದ್ರೆ ನಮ್ಮ ಹೆಮ್ಮೆಯ ಮುಖ್ಯಮಂತ್ರಿಗಳನ್ನುವಂಥದ್ದನ್ನ ಬಹಳ ಅಭಿಮಾನದಿಂದ ಹೇಳಲಿಕ್ಕೆ ಬಯಸ್ತೇನೆ. ಇಂಥ ವಿದ್ಯಾರ್ಥಿಗಳಿಗೆ ತಾವು ಕೂಡ ಸಂದೇಶಗಳನ್ನು ಕೊಡಬೇಕು. ಈ ನಾಡನ್ನು ಕಟ್ಟುವಂಥ ವಿಚಾರದಲ್ಲಿ, ದೇಶವನ್ನು ಕಟ್ಟುವಂಥ ವಿಚಾರದಲ್ಲಿ, ಸಮಾಜ ಸುಧಾರಣೆಯ ವಿಚಾರದಲ್ಲಿ ವಿದ್ಯಾರ್ಥಿಗಳು ಕೆಲಸ ಮಾಡುವಂಥ ಜವಾಬ್ದಾರಿ ಇದೆ. ಇವತ್ತಿನ ವಿದ್ಯಾರ್ಥಿಗಳು ಸಾಕಷ್ಟು ಯಶಸ್ಸುಗಳ ಬಗ್ಗೆ ಇರ್ಬೋದು, ಅನೇಕ ವಿಚಾರಗಳ ಬಗ್ಗೆ ಒಂದಿಷ್ಟು ಗೊಂದಲಗಳಿದೆ. ಓದು ಅನ್ನುವಂಥದ್ದು ಬಿಟ್ಟರೆ ಸಂಸ್ಕಾರ ಸಂಸ್ಕೃತಿ ವಿಚಾರದಲ್ಲೂ ಕೂಡ ತುಂಬ ಹಿಂದೆ ಬಿದ್ದಿದ್ದಾರೆ. ಇವೆಲ್ಲ ವಿಚಾರಗಳಿಗೆ ಕೂಡ ಇವತ್ತು ತಾವು ಬಂದಿರೋದು ಕೂಡ ತುಂಬ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ತಮ್ಮ ಸಂದೇಶದ ಮಾತುಗಳನ್ನು ಅವರು ಕೂಡ ಕೇಳೋರಿದ್ದಾರೆ ಅಂತ ಹೇಳಿ ತಮ್ಮ ಗಮನವನ್ನು ಸೆಳೆಯುತ್ತಾ ಬಹುಶಃ ವಿದ್ಯಾರ್ಥಿಗಳಿಗೆ ಒಂದು ವಿನಂತಿ ಮಾಡ್ತೇನೆ. ಬಹಳಷ್ಟು ಜನ ತಾವು ಸಾಧಕರಾಗಿ ಕೆಲಸವನ್ನು ಮಾಡ್ತಾ ಇದ್ದೀರಾ. ಬಹುಶಃ ತಮ್ಮ ತಂದೆ ತಾಯಿಗಳು ಶಿಕ್ಷಕರಿದ್ದಾರೆ, ಪೊಲೀಸ್ ಅವರಿದ್ದಾರೆ, ವಿಲೇಜ್ ಅಕೌಂಟೆಂಟ್ ಇದ್ದಾರೆ, ಸಾಮಾನ್ಯ ಡಿ ದರ್ಜೆ ನೌಕರರು, ಡ್ರೈವರ್ ಮಕ್ಕಳು ಇವತ್ತು ನೈಂಟಿ ಟು ಹಂಡ್ರೆಡ್ ಮಾರ್ಕ್ಸನ್ನು ತಾವು ತೆಗೆದ್ರ ಮೂಲಕ ತಮ್ಮ ಜಿಲ್ಲೆಗೆ ಗೌರವವನ್ನು ತಂದಿದ್ದೀರಾ. ಸಾಕಷ್ಟು ಶ್ರಮಗಳನ್ನು ಹಾಕಿದ್ದೀರಾ, ಸಾಕಷ್ಟು ಯಶಸ್ಸುಗಳು ನಿಮ್ಮನ್ನು ಹುಡ್ಕೊಂಡು ಬಂದಿದೆ. ಬಹುಶಃ ಇಂತೆಲ್ಲ ಸಂದರ್ಭದಲ್ಲಿ ನಾವು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ಭೂಮಿಗೆ ಬಿದ್ದಂಥ ಬೀಜ, ಎದೆಗೆ ಬಿದ್ದಂಥ ಅಕ್ಷರ ಯಾವತ್ತೂ ಕೂಡ ವ್ಯರ್ಥವಾಗೋದಿಲ್ಲ ಅನ್ನೋದಕ್ಕೆ ನೀವೇ ಸಾಕ್ಷಿ ಎನ್ನುವಂಥದ್ದನ್ನು ಬಹಳ ಅಭಿಮಾನದಿಂದ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹುಶಃ ಇಂತೆಲ್ಲ ಸಂದರ್ಭಗಳಲ್ಲಿ ನೀವು ಕೂಡ ಇನ್ನಷ್ಟು ಕೂಡ ಈ ಸಮಾಜ ಕಟ್ಟುವಂಥ ವಿಚಾರದಲ್ಲಿ ಬಹಳಷ್ಟು ಕೆಲಸಗಳನ್ನು ಮಾಡಬೇಕಾಗ್ತದೆ. ಅದೆಲ್ಲದಕ್ಕೂ ಮುಖ್ಯವಾಗಿ ನೆಲ್ಸನ್ ಮಂಡೇಲಾರವರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾ ವಾಚ್ ಮಾಡಬೇಕಾದ್ರೆ ಒಂದು ಕಂಟೆಂಟ್ ನನಗೆ ಕೂಡ ನೆನಪು ಬಂತು. ಅದೇನಂತ ಹೇಳಿದ್ರೆ, past is a waste paper, ಅಂದರೆ ಭೂತಕಾಲದ ಘಟನೆಗಳು ವೇಸ್ಟ್ ಪೇಪರ್ ಇದ್ದಾಗೆ. Present is a news paper, future is a question paper, so read and write carefully, otherwise your life will tissue paper ಅಂತ ಹೇಳಿ ನೆಲ್ಸನ್ ಮಂಡೇಲರವರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ. ನೀವು ಸರಿಯಾಗಿ ಸರಿಯಾದ ಅವಧಿನಲ್ಲಿ ಓದಲಿಲ್ಲ ಅಂದರೆ ನಿಮ್ಮ ಜೀವನ ನ್ಯೂಸ್ ಪೇಪರ್ ಆಗೋದಿಲ್ಲ, ನಿಮ್ಮ ಜೀವನ ಟಿಶ್ಯೂ ಪೇಪರ್ ಆಗುತ್ತೆ ಎನ್ನುವಂಥ ಮಾತನ್ನು ಅವ್ರು ಹೇಳ್ತಾರೆ. ಹಾಗಾಗಿ ನಿಮ್ಮ ತಂದೆ ತಾಯಿಗಳು ಕನಸನ್ನು ಓದ್ತಿದ್ದಾರೆ, ಚೆನ್ನಾಗಿ ನೋಡ್ಕೊಳ್ಳಿ, ಸ್ವಾಭಿಮಾನದಿಂದ ತಮ್ಮ ಬದುಕನ್ನು ಕಟ್ಕೊಳ್ಳಿ. ದೇವರು ನಮ್ಮ ಬದುಕಲಿಕ್ಕೆ ಅವಕಾಶವನ್ನು ಕೊಡ್ತಾನೆ. ಇವತ್ತು ಸಾಕಷ್ಟು ಅವಕಾಶಗಳು ನಮಗೆ ದೇವರು ಕೊಟ್ಟಂಥ ಸಂದರ್ಭದಲ್ಲಿ ಅವಕಾಶ ಬಳಸ್ಕೊಂಡು ಈ ನಾಡು ಕಟ್ಟುವಂಥ ಕೆಲಸವನ್ನು ನಾವು ನೀವೆಲ್ಲರೂ ಕೂಡ ಮಾಡೋಣ. ನಿಮ್ಮ ತಂದೆ ತಾಯಿಗಳನ್ನ ವೃದ್ಧಾಶ್ರಮಕ್ಕೆ ಸೇರಿಸದೆ ನಿಮ್ಮ ತಂದೆ ತಾಯಿಗಳು ನಿಮ್ಮ ಜೊತೆ ಇಟ್ಕೊಂಡು ಸಾಕಿಸಿದ್ರೆ ಈ ಕಾರ್ಯಕ್ರಮ ಮಾಡಿದ್ದು ಕೂಡ ಸಾರ್ಥಕತೆ ಬರುತ್ತೆ ಎನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ ಎನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಕೊನೆಗೆ ಒಂದು ಶರಣರು ಒಂದು ಮಾತನ್ನು ಹೇಳ್ತಾರೆ. ಈ ಜೀವನ, ಈ ಬದುಕು, ಈ ಆಚಾರ ವಿಚಾರ, ನಂಬಿಕೆ, ಭಾವನೆಗಳು ನಾವು ಯಾತಕ್ಕಾಗಿ ಬದುಕಿದ್ದೇವೆ, ಏನೆಲ್ಲ ಸಾಧನೆಗಳನ್ನು ಮಾಡಲಿಕ್ಕೆ ಬದುಕಿದ್ದೇವೆ ಅನ್ನೋದಕ್ಕೆ ಶರಣರು ಒಂದು ಕಡೆ ತುಂಬ ಸರಳವಾಗಿ ಹೇಳ್ತಾರೆ. ಇದೆಲ್ರಿಗೂ ಕೂಡ ಅನ್ವಯ ಆಗುವಂಥ ವಿಚಾರ, ನನಗೂ ಸೇರಿದಂತೆ ಎಲ್ರಿಗೂ ಕೂಡ ಸೇರಿ ಅನ್ವಯವಾಗುವಂಥ ವಿಚಾರ. ಈ ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಈ ಜೀವ ಹೋದ ಮೇಲೆ ದೇಹ ಮಣ್ಣು ಪಾಲು, ಅಸ್ಥಿ ಗಂಗೆಯ ಪಾಲು, ಅಸ್ಥಿ ಗಂಗೆಯ ಪಾಲು. ಎಣದ ಮೇಲೆ ಹಾಕಿರುವ ವಸ್ತ್ರ, ಎಣದ ಮೇಲೆ ಹಾಕಿರುವ ವಸ್ತ್ರ ಅಗತ್ಯವಿದ್ದವರ ಪಾಲು, ಎಣದ ಮೇಲೆ ಹಾಕಿರುವ ವಸ್ತ್ರ ಅಗತ್ಯವಿದ್ದವರ ಪಾಲು. ಮಗ ಹಾಕಿದ ಪಿಂಡ ಮಗ ಹಾಕಿದ ಪಿಂಡ ಕಾಗೆಯ ಪಾಲು, ಮಗ ಹಾಕಿದ ಪಿಂಡ ಕಾಗೆಯ ಪಾಲು, ಅರಿಯದ ಈ ಜೀವ, ಅರಿಯದ ಈ ಜೀವ ಯಮನ ಪಾಲು, ಅರಿಯದ ಈ ಜೀವ ಯಮನ ಪಾಲು. ನೀ ಮಾಡಿದ ಬೇಕಾಬಿಟ್ಟಿ ಆಸ್ತಿ, ನೀ ಮಾಡಿದ ಬೇಟ ಬೇಕಾಬಿಟ್ಟಿ ಆಸ್ತಿ ಹೆಣದ ಮುಂದೆ ಕೂತು ಅಳುವವರ ಪಾಲು. ನೀ ಮಾಡಿದ ಬೇಕಾಬಿಟ್ಟಿ ಆಸ್ತಿ ಹೆಣದ ಮುಂದೆ ಕೂತು ಅಳುವವರ ಪಾಲು. ನೀ ಮಾಡಿದ ದಾನ, ನೀ ಮಾಡಿದ ಧರ್ಮ, ನೀ ಮಾಡಿದ ಕಾಯಕ ಮಾತ್ರ ನಿನ್ನ ಪಾಲು ಅನ್ನುವಂಥದ್ದನ್ನು ಬಹಳ ಸುಂದರವಾಗಿ ವರ್ಣಿಸಿದ್ದಾನೆ. ಹಾಗಾಗಿ ಇದನ್ನು ನಮ್ಮ ಬದುಕಿನಲ್ಲಿ ನಾವೆಲ್ಲರೂ ಕೂಡ ಅಳವಡಿಸ್ಕೊಂಡ್ರೆ ಇದೇ ಎಲ್ಲದಕ್ಕೂ ಕೂಡ ಉತ್ತರ ಸಿಗುತ್ತೆ. ಆ ಕೆಲಸವನ್ನು ತಾವೆಲ್ಲರೂ ಕೂಡ ಮಾಡ್ತೀರಾ ಅನ್ನುವಂಥ ಒಂದು ವಿನಂತಿಯನ್ನು ಮಾಡ್ತಾ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿರುವಂಥದ್ದು ನಮ್ಮೆಲ್ಲರ ಸುದೈವ ಅನ್ನುವಂಥದ್ದನ್ನು ಮತ್ತೊಮ್ಮೆ ನೆನಪು ಮಾಡ್ಕೊಳ್ತಾ, ಮಾನ್ಯರ ಈ ಸಮಸ್ಯೆಗಳಿಗೆ ಇವತ್ತು ಕೂಡ ಒಂದು ಚಿಕಿತ್ಸೆಯ ಮೂಲಕ ಉತ್ತರವನ್ನು ನೂರಕ್ಕೆ ನೂರು ನೀಡ್ತಾರೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮೊಟ್ಟಿಗೆ ಹೇಳ್ಕೊಳ್ತಾ, ಮಾನ್ಯ ವೆಂಕಟೇಶ್ ಸಾಹೇಬರು ರೇಷ್ಮೆ ಸಚಿವರು ಇವತ್ತು ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ತುಂಬ ಸಂತೋಷ. ಮಾನ್ಯ ಮುಖ್ಯಮಂತ್ರಿಗಳ ಬಲಗೈ ಬಂಟನಾಗಿ ಯಾವತ್ತೂ ಕೂಡ ಅವರ ಜೊತೆ ಧ್ವನಿಯಾಗಿ ನಿಂತ್ಕೊಳ್ಳೋದ್ರ ಮೂಲಕ ಅವರು ಕೂಡ ನಮ್ಮ ಜೊತೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸೊ ಅವ್ರು ಬಂದಿರೋದು ನಮಗೆ ತುಂಬ ಸಂತೋಷವನ್ನು ತಂದಿದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಕೂಡ ಜೋರ ಚಪ್ಪಾಳೆ ಮೂಲಕ ನಾನು ಧನ್ಯವಾದವನ್ನು ಸಲ್ಲಿಸ್ತಾ ಇದ್ದೇನೆ. ಹಾಗೆ ಮಾನ್ಯ ಶಾಸಕರಾಗಿರುವಂಥ ರವಿಶಂಕರ್ ಸರ್ ಅವರು ಈಗ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರನ್ನು ಕೂಡ ನಿಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತದೊಂದಿಗೆ ಧನ್ಯವಾದಗಳನ್ನು ನಾನು ಕೂಡ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಇಷ್ಟು ಸಂಗತಿಗಳನ್ನು, ಸಂಘಟನೆಯ ಬಗ್ಗೆ ವಿಚಾರಗಳನ್ನು ನಿಮ್ಮೆಲ್ಲರ ಗಮನಕ್ಕೆ, ಸರ್ಕಾರದ ಗಮನಕ್ಕೆ, ಸರ್ಕಾರದ ಅಧಿಪತಿಗಳಿಗೆ ತಿಳಿಸುವಂಥ ಒಂದು ಸಣ್ಣ ಕೆಲಸವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.